ನಿಜ ಹೇಳ್ಬೇಕಂದ್ರೆ ಇವರು ರಾಜ್ಯಪಾಲರು ಬಂದು ರಾಜ್ಯಪಾಲರು ಹುದ್ದೆ ಮಾಡ್ತಲ್ಲ, ಅವರು ರಾಜಕೀಯ ಮಾಡ್ತಾ ಇದಾರೆ. ಸೊ ರಾಜಕೀಯ ಮಾಡ್ತಾ ಇರೋದ್ರಿಂದ ಇದು ಸೆಂಟ್ರಲಿಂದ ಮಾತನ್ನ ಕೇಳ್ಕೊಂಡು ಮಾಡ್ತಾ ಇದಾರೆ ಹೊರತು ಇದು ರಾಜ್ಯಪಾಲರಿಗೆ ಶ್ರೇಯಸ್ಸಲ್ಲ, ಅವ್ರ ಹುದ್ದೆಗೂ ಕೂಡ ಶ್ರೇಯಸ್ಸಲ್ಲ. ದಯವಿಟ್ಟು ಇದನ್ನ ಅವರು ಇಲ್ಲಿಗೆ ನಿಲ್ಲಿಸಿ ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಈ ನ್ಯಾಯ ಸಿಗೋ ಗಂಟ ಯಾವುದೇ ಕಾರಣಕ್ಕೂ ನಾವು ಯಾರು ಕೂಡ ಬಿಡೋದಿಲ್ಲ. ಸಿದ್ದರಾಮಯ್ಯ ಅವ್ರನ್ನ ರಾಜೀನಾಮೆ ಕೊಡೋದಕ್ಕೂ ಕೂಡ ಬಿಡೋದಿಲ್ಲ. ಸತತ ಏನು ಇನ್ನು ಮೂರುವರೆ ವರ್ಷ ಇದೆ ಅವಧಿ, ಅದು ಸಿದ್ದರಾಮಯ್ಯ ಅವರೇ ಸಿ ಎಂ ಆಗಿರ್ತಾರೆ ಹೊರತು ಸಿದ್ದರಾಮಯ್ಯ ಬಿಟ್ಟು ಇನ್ಯಾವುದೇ ಕಾರಣಕ್ಕೂ ಯಾರೂ ಕೂಡ ಇಳಿಸೋದಕ್ಕಾಗಲ್ಲ.
ಸರ್, ಈಗ ಮೂಡಾದಲ್ಲಿ ಸಿದ್ದರಾಮಯ್ಯ ಏನೋ ಒಂದು ತಪ್ಪು ಮಾಡಿದ್ದಾರೆ, ಹದಿನಾಲ್ಕು ಸೈಟನ್ನ ಅಕ್ರಮವಾಗಿ ತಗೊಂಡಿದ್ದಾರೆ ಅನ್ನೋ ಒಂದು ಮಾತು.
ಸರ್, ಈಗ ಮೂಡದಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಅಂತ ಹೇಳ್ತಾ ಇದಾರೆ ಜನ. ಈಗ ರಾಜಕಾರಣಿಗಳು ಹೇಳ್ತಾ ಇದಾರೆ, ಸೆಂಟ್ರಲಿಂದ ಹೇಳ್ತಾ ಇದಾರೆ, ಎತ್ ಕಟ್ತಾ ಇದಾರೆ J D J D S B J P ಅವರು. ಆದ್ರೆ ಕುಮಾರಸ್ವಾಮಿ ಅವ್ರದ್ದು ಅದ್ ನಲವತ್ತೆಂಟು ಸೈಟ್ ಹಗರಣ ಆಯ್ತು ಮೂಡೋದು, ಯಾಕೆ ಅದನ್ನ ತೆಗಿಲ್ಲ ಆಚೆಗೆ? ಏನಕ್ಕೆ ತೆಗಿಲಿಲ್ಲ ಆ ಒಂದು ವಿಚಾರನ? ಈಗ ಅದೇ ವಿಚಾರವಾಗಿ ಈಗ ಯಾಕೆ ರಾಜ್ಯಪಾಲರು ಅವ್ರಿಗೆ ಡೈರೆಕ್ಷನ್ ಯಾಕೆ ಕೊಡ್ತಿಲ್ಲ? ನಾವು ಮನವಿ ಮಾಡ್ಕೋತಾ ಇದೀವಿ, ಕೊಡಿ ಸ್ವಾಮಿ ಅವ್ರಿಗೂ ಕೂಡ ಅಂತ, ಯಾಕೆ ಕೊಡ್ತಿಲ್ಲ? ಕೊಡ್ಬೇಕು ತಾನೆ. ಬಟ್ ಇಲ್ಲಿ ಹೇಳ್ತಲ್ವ ಸರ್, ರಾಜ್ಯಪಾಲರು ದಯವಿಟ್ಟು ರಾಜಕೀಯನ ಬಿಟ್ಟು ಅವರ ಹುದ್ದೆನ ಸರಿ ಸಮಾನವಾಗಿ ನ್ಯಾಯಯುತವಾಗಿ ನಡ್ಸ್ಕೊಂಡು ಹೋದ್ರೆ ಸಾಕು ಸರ್.
ಕಡೆಯದಾಗಿ ಈಗ ಪ್ರಾಸಿಕ್ಯೂಷನ್ ಕೂತಿದ್ದಾರೆ, ರಾಜ್ಯಪಾಲರು ಮತ್ತೆ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ಅಂತಿಮವಾಗಿ ಯಾವ ತರ ಇರುತ್ತೆ ಹೋರಾಟ?
ಸರ್, ಈ ಒಂದು ಹೋರಾಟ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಈಗ ಆಲ್ರೆಡಿ ಸತತ ಏನು ಬಿಡದಿಯಿಂದ ನಾವು ಮೈಸೂರು ಗಂಟ ರಾಜ್ಯ ಒಂದು ಇದರಲ್ಲಿ ಏನು ಹಮ್ಮಿಕೊಂಡಿದ್ವೋ ನಾವು ಒಂದು ಈ ಸಂಘಟನೆನ ಬಿಡದಿನಲ್ಲಿ ಮಾಡೋದು, ರಾಮನಗರ ಮಾಡೋದು, ಚನ್ನಪಟ್ಟಣ ಮಾಡೋದು, ಮದ್ದೂರು ಮಾಡೋದು, ಮಂಡ್ಯ ಮಂಡ್ಯ ಮಾಡೋದು, ಮೈಸೂರು ಕೂಡ ಮಾಡೋದು. ಮೈಸೂರು ಅತಿ ಹೆಚ್ಚಾಗಿ ಮಾಡೋದು. ಏನು ಈ ಒಂದು ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯಕ್ಕಿಂತ ಹೆಚ್ಚಾಗಿ ಮೈಸೂರಲ್ಲಿ ಅತಿ ಹೆಚ್ಚಾಗಿ ಬೆಂಬಲ ಜನ ಸೇರಿದ್ರು, ಲಕ್ಷಾಂತರ ಜನ ಸೇರಿದ್ರು ಎಲ್ಲಿ ಮೈಸೂರಲ್ಲಿ. ಸಿದ್ದರಾಮಯ್ಯ ಅವ್ರನ್ನ ಅಷ್ಟು ಪ್ರೀತಿಸ್ತಾರೆ ಜನ. ಸೊ ದಯವಿಟ್ಟು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಯಾವುದೇ ಕಾರಣಕ್ಕೂ ಅಳ್ಳಾಡ್ಸೋಕ್ಕಾಗಲ್ಲ. ರಾಜ್ಯಪಾಲರೆಲ್ಲ ಸೆಂಟ್ರಲ್ ಮೋದಿಯವರಾಗಿರ್ಬೋದು, ಅಮಿತ್ ಶಾ ಅವರಾಗಿರ್ಬೋದು, ಇಲ್ಲ ಇನ್ನಿತರ ನಮ್ಮ ರಾಜ್ಯದ B J P J D S ಪಕ್ಷದ ನಾಯಕರುಗಳೇ ಆಗಿರ್ಬೋದು, ಯಾರೂ ಕೂಡ ಸಿದ್ದರಾಮಯ್ಯ ಅವ್ರನ್ನ ಒಂದು ಕೂದಲು ಸಹ ಅಳ್ಳಾಡ್ಸೋಕ್ಕಾಗಲ್ಲ. ಯಾವುದೇ ಕಾರಣ ಅವ್ರನ್ನ ಇಳಿಸೋದಂತೂ ಕನಸಿನ ಮಾತು ಅವ್ರಿಗೆ.
ಓಕೆ ಸರ್, ತಮ್ಮ ಹೆಸರು?
ಸರ್, ಮಂಜುನಾಥ್ ಗೌಡ ಅಂತ Kengeri block general secretary sir, Congress.